Welcome back to my channel. May ಹತ್ತನೇ ತಾರೀಕು ಶುಕ್ರವಾರ ಅಕ್ಷಯ ತೃತೀಯ ಬಂದಿದೆ ಸ್ನೇಹಿತರೆ. ಅಕ್ಷಯ ತೃತೀಯ ದಿನ ನೀವು ಏನೇ ಮಾಡಲಿಲ್ಲ ಅಂದ್ರೂ ಈ ಕೆಲವೊಂದನ್ನು ಫಾಲೋ ಮಾಡೋದ್ರಿಂದ ವರ್ಷ ಪೂರ್ತಿ ಮನೆಯಲ್ಲಿ ನೆಮ್ಮದಿ, ಸಂತೋಷ ಹಾಗೂ ನೀವು ಅಂದುಕೊಂಡ ಜೀವನ ಸಾಗಿಸೋದಕ್ಕೆ ತುಂಬ ಉಪಯೋಗ ಆಗುವಂತಹ ಪರಿಹಾರನ ತಿಳಿಸ್ತಾ ಇದ್ದೀನಿ. ತುಂಬ ಸರಳವಾದ ವಿಧಾನ. ಇದನ್ನು ನಾವು ಯಾಕೆ ಫಾಲೋ ಮಾಡಬೇಕು ಅಂದರೆ, ಅಕ್ಷಯ ತೃತೀಯ ಆಗಿರಬಹುದು ಅಥವಾ ಯಾವ ಹಬ್ಬನೇ ಆಗಿರಬಹುದು, ನೇಚರಲ್ಲಿ ತುಂಬ ಶಕ್ತಿ ಇರುತ್ತೆ. ಅದಕ್ಕೂ ಮುಂಚೆ ಇಲ್ಲೊಬ್ಬರು ಕಮೆಂಟ್ ಓದೋಣ. ಎಸ್ ಎಸ್ ಗೌಡ ಅಂತಂದ್ಬಿಟ್ಟು, ಹಾಯ್ ಮೇಡಮ್, ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ನೀವು ಹೇಳಿದ ನಂಬರ್ ನಾನು ಬರ್ಕೊಂಡೆ, ಅದಾದಮೇಲೆ ಮೂವತ್ತು ನಿಮಿಷದಲ್ಲೇ ನನ್ನ ಕೈಗೆ ಅಮೌಂಟ್ ಬಂತು ಮೇಡಮ್. ಆ ನಂಬರ್ ತುಂಬ ಶಕ್ತಿಯುತವಾಗಿದೆ, ಧನ್ಯವಾದಗಳು ವಾರಾಹಿಯಮ್ಮ. Thank you universe, thank you angels and ನಿಮಗೆ ತುಂಬ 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 ಧನ್ಯವಾದಗಳು ಅಂತ ಹೇಳ್ತಾ ಇದ್ದಾರೆ. ನಿಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ನೋಡಿ ಸ್ನೇಹಿತರೆ, ಈ ಶಕ್ತಿದಾಯಕವಾಗಿ ನಮಗೆ ಈ ನೇಚರಲ್ಲಿ ಅಂದರೆ ಪ್ರಕೃತಿಯಲ್ಲಿ ಆ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ತುಂಬ ಇರುತ್ತೆ. ಆ ದಿನ ತಪ್ಪದೆ ನೀವು ಯಥಾವತ್ತಾಗಿ ಪೂಜೆನ ಮಾಡ್ತೀರಾ, ಹಾಗೆ ಪೂಜೆಗೆ ಎಲ್ಲ ಸಿದ್ಧತೆ ಕೂಡ ಮಾಡ್ಕೊಳ್ತೀರಾ. ಆ ದಿನ ಏನು ಅಕ್ಕಪಕ್ಕದಲ್ಲಿ ಇರುವಂಥವ್ರಿಗೆ ಕೊಡಬಾರ್ದು ಅನ್ನೋದು ಕೂಡ ಇಲ್ಲಿ ಅದ್ರ ಜೊತೆನೇ ತಿಳಿಸ್ತೀನಿ. ಯಾಕಂದರೆ ಆ ವರ್ಷ ಪೂರ್ತಿ ನಮಗೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಬಂದು ನೆಲೆಸೋದಕ್ಕೆ ಕೆಲವೊಂದು ಪರೀಕ್ಷೆಗಳು ಕೂಡ ಆಗುತ್ತೆ. ನಾವು ಆ ತಾಯಿಯನ್ನು ಎಷ್ಟು ಭದ್ರವಾಗಿ ಕಾಪಾಡ್ಕೊಳ್ತೀವಿ, ಎಷ್ಟು ಒಂದು ನಿಷ್ಠೆಯಿಂದ ನಾವು ಕೂಡ ಇರ್ತೀವಿ ಅನ್ನೋದಕ್ಕೆ ಈ ಥರ ಪರೀಕ್ಷೆಗಳು ಕೂಡ ನಡೆಯುತ್ತೆ. ತಪ್ಪದೆ ನೀವು ಆ ದಿನ ಸಾಲ ಯಾರಿಗೂ ಕೊಡೋದಕ್ಕೂ ಹೋಗಬೇಡಿ ಅಥವಾ ತಗೊಳ್ಳೋದಕ್ಕೂ ಹೋಗಬೇಡಿ ಆ ದಿನ. ಹಾಗೆ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಾದರೂ ಸಡನ್ನಾಗಿ ಬಂದು ನಮಗೆ ಈ ಹಾಲು ಸ್ವಲ್ಪ ಕೊಡಿ, ನಮ್ಮ ಮನೆಯಲ್ಲಿ ಇಲ್ಲ ಅಂತ ಕೇಳಿದ್ರೆ ಆ ದಿನ ಕೊಡೋದಕ್ಕೆ ಹೋಗಬೇಡಿ. ಹಾಗೆ ಮೊಸರು, ಏಕೆಂದರೆ ಈ ಬಿಳಿಯ ವಸ್ತುಗಳು ಆ ದಿನ ಕೊಡೋದಕ್ಕೆ ಹೋಗಬೇಡಿ. ಹಾಗೆ ಕಲ್ಲುಪ್ಪು ಅಥವಾ ಉಪ್ಪು ಯಾರಾದರೂ ಕೇಳಿದ್ರೂ ಕೂಡ ಆ ದಿನ ಕೊಡೋದಕ್ಕೆ ಹೋಗಬೇಡಿ. ಈ ಬೆಣ್ಣೆ, ತುಪ್ಪ ಈ ರೀತಿ ನಾವು ನೈವೇದ್ಯಕ್ಕೆ ಅಂತ ರೆಡಿ ಮಾಡಿದ್ವಿ. ಮನೆಯಲ್ಲಿ ಖಾಲಿಯಾಗಿಬಿಟ್ಟಿದೆ, ಹಠಾತ್ತಾಗಿ ನೆಂಟರು ಬಂದಿದ್ದಾರೆ, ಈ ರೀತಿ ಸ್ವಲ್ಪ ಬೇಕಾಗಿತ್ತು ಅಥವಾ ಮೊಸರು ಎಪ್ಪಾಕೋದಕ್ಕೆ ಬೇಕಾಗಿತ್ತು, ಈ ರೀತಿ ಕೇಳ್ಕೊಳ್ತಾರೆ. ಆಗ ಕೊಡೋದಕ್ಕೆ ಹೋಗಬೇಡಿ. ಯಾಕಂದರೆ ನಿಮ್ಮ ಮನೆಯಲ್ಲಿರುವ ಸಿರಿ ಸಂಪತ್ತೆಲ್ಲ ಹೋಗುತ್ತೆ. ಅದಕ್ಕೆ ತಪ್ಪದೆ ಆ ದಿನ ಈ ಸಣ್ಣ ಪರಿಹಾರಗಳನ್ನ ನೀವು ಫಾಲೋ ಮಾಡಿ. ಯಾಕಂದರೆ ಯಾವಾಗಲೂ ತುಂಬ ಜನ ಮಾಡ್ತಾರೆ, ಕೆಲವೊಂದು ದಿನಗಳಲ್ಲಿ ನಮಗೆ ಅದು ನೆನಪಾಗಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದೆ ನೀವು ಈ ಇದನ್ನ ಫಾಲೋ ಮಾಡಿ. ಅದರ ಜೊತೆ ಎಂಟ್ರೆನ್ಸು ನಮ್ಮ ಮನೆಯ ಹೆಬ್ಬಾಗಿಲಿನ ಮೇಲೆ ನೀವು ತಪ್ಪದೇ ಆ ದಿನ ಸ್ನೇಹಿತರೆ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ. ಆದರೆ ನೀವು ಕುಂಕುಮನಲ್ಲಿ ಬರ್ಕೊಳ್ಬಾರ್ದು, ಇದನ್ನ ಅರಿಶಿಣದಲ್ಲೇ ಬರ್ಕೊಳ್ಬೇಕು. ನಾನಿಲ್ಲಿ ರೆಡ್ ಕಲರಲ್ಲಿ ತೋರಿಸಿದ್ದೀನಿ, ಯಾಕಂದರೆ ಅದು ಚೆನ್ನಾಗಿ ಕಾಣಲಿ ಅನ್ನೋದಕ್ಕೆ. ಅರಿಶಿಣನ ಸ್ವಲ್ಪ ನೀವು ಪಚ್ಚ ಕರ್ಪೂರ ಮಿಕ್ಸ್ ಮಾಡಿಕೊಂಡು ಗಟ್ಟಿಯಾಗಿ ಕಲಸ್ಬಿಟ್ಟು ಎರಡೂ ಕಡೆ ಸ್ವಸ್ತಿಕ್ ಅಂತ ಬರೀರಿ ಸ್ನೇಹಿತರೆ. ಸ್ವಸ್ತಿಕ್ ಅಂತ ಬರೆದುಬಿಟ್ಟು ಒಂದು ಕಡೆ ಶುಭ, ಇನ್ನೊಂದು ಕಡೆ ಲಾಭ ಅಂತ ತಪ್ಪದೆ ಅಕ್ಷಯ ತೃತೀಯ ದಿನ ನಮ್ಮ ಮನೆಯ ಹೆಬ್ಬಾಗಿಲಿನಲ್ಲಿ ಅಂದರೆ ಬಾಗಿಲ ಮೇಲೆ ಈ ರೀತಿ ಬರೆದಿದ್ದೇ ಆದರೆ ಆ ವರ್ಷ ಪೂರ್ತಿ ನಮ್ಮ ಮನೆಯಲ್ಲಿ ಸಮೃದ್ಧಿ ತುಂಬಿರುತ್ತೆ, ಅಭಿವೃದ್ಧಿ ಕಾಣ್ತೀವಿ, ಕೇಳಿದ್ದೆಲ್ಲ ನಮಗೆ ಸಿಗುತ್ತೆ ಸ್ನೇಹಿತರೆ. ತಪ್ಪದೆ ಇದನ್ನು ನೀವು ಫಾಲೋ ಮಾಡಿ, ಎಷ್ಟೊಂದು ಶುಭದಾಯಕವಾಗಿರುತ್ತೆ ಅನ್ನೋದನ್ನು ನೀವು ಚೆಕ್ ಮಾಡ್ಕೊಳ್ಬಹುದು. ಈ ಸರಳ ವಿಧಾನ ನಿಮಗೆ ಇಷ್ಟ ಆಗಿದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.